Sir, cocaine sir.
ಏನ್ ಮಿಸ್ಟರ್ ರಾಜು, ಒಂದು ರೆಸ್ಪಾನ್ಸಿಬಲ್ ಪೊಸಿಷನ್ ಅಲ್ಲಿದ್ದು ಸ್ಟೂಡೆಂಟ್ ಭವಿಷ್ಯನ ಬದಲಾಯಿಸಬೇಕಾಗಿರೋ ನೀವೇ ಅವರಿಗೆ ಡ್ರಗ್ಸ್ ಅಭ್ಯಾಸ ಮಾಡಿಸ್ತೀರಾ? ಇಷ್ಟು ಓದ್ಕೊಂಡಿದ್ದೀರಾ, ಡ್ರಗ್ಸ್ ಬಳಸೋದು ಮಾರೋದು ಅಪರಾಧ ಅಂತ ಗೊತ್ತಿಲ್ವಾ? ಈ ಬ್ಯಾಗ್ ಯಾರ್ದು?
ಇದು ನಮ್ಮ ಚೇರ್ಮನ್ ಅವ್ರದ್ದು ಸರ್.
ಏನಿದೆ ಅದರಲ್ಲಿ?
ಸರ್ದು ಇಂಪಾರ್ಟೆಂಟ್ ಫೈಲ್ಸ್ ಇದೆ ಅಲ್ವಾ ಸರ್?
ಆ ಹೌದೌದು, ಫೈಲ್ಸ್ ಫೈಲ್ಸ್ ಹೇಳಿದ್ನಲ್ಲ ಸರ್ ಫೈಲ್ಸ್ ಅಂತ.
ಏಯ್, ಚೆಕ್ ಮಾಡಯ್ಯ,
ಸರ್ ಸರ್ ಅದು ಫೈಲ್ಸೇ ಸರ್.
ಸರ್, ಈ ಬ್ಯಾಗಲ್ಲಿ ಪೂರ್ತಿ ಫೈಲ್ಸೇ ಇದೆ ಸರ್.
ಆ ಬರೀ ಫೈಲ್ಸ್ ಇದೆಯಾ?
ಫೈಲ್ಸ್ ಇದೆ ಅಂತ ಹೇಳ್ದೆ.
ಏನ್ ಫೈಲ್ಸ್ ಸರ್, ಏನ್ ಫೈಲ್ಸ್ ಸರ್? ಸರ್ ನಾನು ಕ್ರಿಕೆಟ್ ಬೆಟ್ಟಿಂಗ್ ಅಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿ ಬ್ಲಾಕ್ ಮನಿ ಎಲ್ಲ ಆ ಬ್ಯಾಗಲ್ಲೇ ಇಟ್ಟಿದೆ ಸರ್. ಎಲ್ಲ ಹೊಸ ಎರಡ್ ಸಾವಿರ ರೂಪಾಯಿ ನೋಟು.
What?
ಆ ಆ
ಸೊಸೈಟಿಲಿ ಎಷ್ಟು ದೊಡ್ಡ ವ್ಯಕ್ತಿ ನೀವು, ಅದರಲ್ಲೂ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ನೀವು. ನಿಮ್ಗೊಂದು ವಿಷಯ ಗೊತ್ತಾ?
ಸರ್
ನಮ್ಮ ಹುಡುಗನ್ಗೂ ನಿಮ್ಮನ್ನ ಇನ್ಸ್ಪಿರೇಷನ್ ತಗೋ ಅಂತ ಹೇಳ್ತಿರ್ತೀನಿ. ನೀನ್ ಮಾಡೋ ಕೆಲಸದಿಂದ ಎಷ್ಟು ಕುಟುಂಬಗಳು ನಾಶ ಆಗುತ್ತೆ ಅಂತ ಗೊತ್ತಾ? ಏನಾದ್ರೂ ಮಾತಾಡು.
ಏನ್ ಮಾತಾಡ್ಲಿ ಸರ್? ನನ್ನ ಬೈರಿ ಹೊಡಿರಿ, ಬೇಕಾದ್ರೆ ನನ್ನ ಗಲ್ಗಾಕಿ, ಆದ್ರೆ ನನ್ನ ದುಡ್ಡು ಎಲ್ಲೋಯ್ತು ಅಂತ ನೋಡಿ ಸರ್. ಯಾರು ಕಳ್ತನ ಮಾಡಿದ್ರು ನೋಡಿ ಸರ್.
ಆ ದುಡ್ಡು ಎಲ್ಗೂ ಹೋಗಿಲ್ಲ ಸರ್,
ಆ
ಇಲ್ಲೇ ಇದೆ.
ಆ ಆ ಅಮ್ಮ,
ಈ ವಿಡಿಯೋ ನೋಡಿ ಸರ್, ನಿಮಗೆ ಗೊತ್ತಾಗುತ್ತೆ.
ಈ ಕಡೆ ಬೇಡ, ಈ ಸಲ ಇಲ್ಲಿ ನೋಡೋಣ. ಹಾಂ, ದುಡ್ಡು. Sir, M L A sir, ಇದರಲ್ಲಿ ದುಡ್ಡಿದೆ ಸರ್.
ಏನ ಇದ್ಯಾ ಅಂದ್ರೆ ಆ ಪಿ ಎ ಹೇಳಿದ್ ನಿಜಾನೇ ಅಂತಾಯ್ತು.
ಹೌದು ಸರ್.
ನೀನೊಂದು ಕೆಲಸ ಮಾಡು, ಮೊದಲು ಆ ದುಡ್ಡನ್ನು ತಗೊಂಡು ಹೋಗ್ಬಿಡು, ಆಮೇಲೆ ಅದನ್ನ ಹಂಚ್ಕೊಳ್ಳೋಣ. ಅರ್ಥ ಆಯ್ತಾ?
Okay sir.
ಕಳ್ಳನ್ ಮಗನೇ M L A party fund ಅನ್ಬಿಟ್ಟು ನನಗೆ ಟೋಕನ್ ಹಾಕ್ತೀನೋ ದರೋಡೆಕೋರ.
ಓ ಮೈ ಗಾಡ್, ಎಲ್ರೂ ಕಳ್ರೆ. Constables, arrest all of them.
ಅದಲ್ಲ sir, sir sir sir
Sir sir sir
ಹೊರಡಿ sir.
ಅದು ಸರ್
ರೇ
sir
Sir sir
sir ನಾನು M L A sir,
ನಡೀರಿ
please sir,
please please
sir ನನ್ನ ಬಿಟ್ಬಿಡಿ
ನಡೀರಿ
please sir,
sir
ಸುಮ್ಮನೆ.
ಹೇಳೋದು
ಸರ್, ನನ್ನ ಮಾತು ಕೇಳಿ sir, ನನ್ನ
sir ಹೇಳೋದು ಕೇಳಿ ಸರ್.
ಕೇಳಿ ಸರ್, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮಾತು ಕೇಳಿ ಒಂದು ನಿಮಿಷ, ನನ್ನ ಮಾತು ಕೇಳಿ. Hello hello.
ಹೌದು, ಈ ಮ್ಯಾಟ್ರ್ ನಿಮ್ಗೆ ಹೇಗೆ ಗೊತ್ತು?
ಅದು ರೇವನ್ ಜಾನುಗೆ ವಾಟ್ಸಪ್ ಮಾಡಿದೆ sir.
Yes sir.
Oh, very good Yuva. ಈಗಿರೋ ಯೂತ್ ಫೇಸ್ ಮಾಡ್ತಿರೋ ಎರಡು ಮೇಜರ್ ಪ್ರಾಬ್ಲಮ್ಸ್ ಹಿಂದೆ ಯಾರಿದಾರೋ ಕಂಡು ಹಿಡಿದ್ಬಿಟ್ಟೆ. Anyway, it's really time to celebrate this discovery. <laughs> Great job, all the best,
Thank you sir, thank you so much.
all the best.
Thank you sir.
ಹ್ಞೂ.
ಸರ್ ಸರ್ ನಿಮ್ಮ ಕಾಲ್ ಮುಗಿತೀನಿ ಸರ್, ನಿಜವಾಗ್ಲೂ ನನಗೆ ಏನು ಗೊತ್ತಿಲ್ಲ ಸರ್, ನನ್ ಬಿಟ್ಬಿಡಿ ಸರ್, ಪ್ಲೀಸ್ ಸರ್.
ಗೊತ್ತಾಗ್ತಿಲ್ಲ.
ಆ ಛೇ,
ಛೇ,
ಅಂದ್ರೆ ಚೇರ್ಮನ್ ಬಂದಿರೋದು ದುಡ್ಡು ಬಚ್ಚಿಟ್ಕೊಳ್ಳೋದಕ್ಕೆ, M L A S I ಬಂದಿರೋದು ಆ ದುಡ್ಡನ್ನ ಹೊಡೆದಾಕೋದಕ್ಕೆ, ಪ್ರಿನ್ಸಿಪಲ್ ಬಂದಿದ್ದು ಡ್ರಗ್ಸ್ ವಿಷಯವಾಗಿ. ಮತ್ತೆ ಈ ಮರ್ಡರ್ ಯಾರು ಮಾಡಿದ್ದಾರೆ? ಎಲ್ಲಿ ಶುರು ಮಾಡಿದ್ವೋ ಮತ್ತೆ ಅಲ್ಲೇ ಬಂದು ನಿಂತಿದೀವಲ್ಲೋ, ಯಾರು ಸಾಯಿಸಿರ್ತಾರೆ?
ಇವ್ರು ಯಾರೋ ಅಲ್ಲ ಅಂದ್ರೆ ಯಾವ್ದೋ ಪರ್ಸನಲ್ ಪ್ರಾಬ್ಲಮಿಂದ ಅವನೇ ಸೂಸೈಡ್ ಮಾಡ್ಕೊಂಡಿದ್ರೆ?
ಏ ಹುಚ್ಚಿ ಥರ ಮಾತಾಡ್ಬೇಡ. ಸೂಸೈಡ್ ಮಾಡ್ಕೊಳ್ಳೋನು ಕಬಡ್ ಒಳಗಡೆ ಕೂತ್ಕೊಂಡು ಸೂಸೈಡ್ ಮಾಡ್ಕೋತಾನ? ಇಲ್ಲ ಸತ್ತವನೇಣ ಅದಾಗದೆ ಮೇಲಕ್ಕೆ ಹೋಗುತ್ತಾ? ಏನ್ ಮಾತಾಡ್ತೀಯ ನೀನು?
ಯಾಕೆ ಸಾಯಿಸ್ದ್ಯೋ?
ಯುವ,
ಲೈ ಏನ್ ಮಾತಾಡ್ತಿದ್ಯ? ನಾನ್ ಸಾಯಿಸೋದು ಅಂದ್ರೇನೋ?
ನಾಟಕ ಮಾಡಿ ಚಾಕು ಕರಣ್, ಯಾಕೆ ಸಾಯಿಸ್ದೆ ಅಂತ ಹೇಳು.
ಏಯ್ ನಾನ್ ಸಾಯಿಸೋದು ಅಂದ್ರೇನೋ?
ಅವನು ಯಾಕೋ ಸಾಯಿಸ್ತಾನೆ?
ಇವನೇ ಸಾಯಿಸಿದ್ದಾನೆ. ನೀನ್ ಡೆಡ್ ಬಾಡಿನ ಎಲ್ಲಿ ನೋಡ್ದೆ ಅಲ್ವಾ?
ಲೆಫ್ಟ್ ಸೈಡ್ ಕಬೋರ್ಡಲ್ಲಿ ಕೆಳಗಡೆ.
ಇವನು ಅಲ್ಲೇ ನೋಡ್ದ ಅಲ್ವಾ?
ಹಾ.
ಮತ್ತೆ ಡೆಡ್ ಬಾಡಿ ಮೇಲಿದ್ದ ವಿಷಯ ಇವನ್ಗೆ ಹೆಂಗ್ ಗೊತ್ತಾಯ್ತು? ಇವನು ಗೊತ್ತಿದೆ ಅಂದ್ರೆ ಇವನಾದ್ರೂ ಇಟ್ಟಿರ್ಬೇಕು, ಅಥವಾ ಯಾರು ಇಟ್ರು ಅಂತ ಇವನು ಗೊತ್ತಿರ್ಬೇಕು. ಹೇಳೋ, ಹೇಳಲೇ.
ಯುವ ನನ್ಗೇನು ಗೊತ್ತಿಲ್ಲ ಕಣೋ.
ಹೇ,
ನಾನೇ ಸಾಯಿಸ್ತೆ ಕಣೋ, ನಾನೇ ಸಾಯಿಸ್ತೆ. ಲೇ ಅವನೇ ನನಗೆ ನಿನಗಿಂತ ಮೊದಲು ಫ್ರೆಂಡ್ ಕಣೋ. ಅವ್ನು ನನಗೆ ಈಸಿಯಾಗಿ ಮನಿ ಗಳಿಸ್ಬೋದು ಅಂತೇಳಿ ಬೆಟ್ಟಿಂಗ್ ಕಲ್ಸ್ಕೊಟ್ಟ.
ಓ ಲವ್, ನಾರ್ಮಲ್ ಆಗಿ ನೋಡಿದ್ರೆ ಮಜಾ ಬರಲ್ಲ ಕಣೋ. ಬೆಟ್ಟಿಂಗ್ ಹಾಕೋಣ.
ಅದಕ್ಕೆಷ್ಟು ಅಡಿಕ್ಟ್ ಆದೆ ಅಂದ್ರೆ ನಮ್ಮಮ್ಮನ ಆಪ್ರೇಷನ್ಗೋಸ್ಕರ ಇಕ್ಕಿದ್ದ ಹಣ, ನನ್ನ ತಂಗಿ ಮದ್ವೆಗೋಸ್ಕರ ಇಟ್ಟಿದ್ದ ಹಣನೂ ತಂದು ಅವನಿಗೆ ಕೊಟ್ಟೆ ಕಣೋ. ಅವನ ಆ ದುಡ್ಡೆಲ್ಲ ಎತ್ಕೊಂಡು ಮೋಸ ಮಾಡ್ಬಿಟ್ಟೆ ಕಣೋ. ಅದಕ್ಕೆ ಸಾಯಿಸ್ಬಿಟ್ಟೆ. ನನ್ನ ತಂಗಿಗೆ ಡ್ರಗ್ಸ್ ಕೊಟ್ಟು ಇಷ್ಟ ಬಂದಂಗೆಲ್ಲ ಯೂಸ್ ಮಾಡ್ಕೊಂಡಿದ್ದಾನೆ ಕಣೋ. ಡ್ರಗ್ಸ್ ಓವರ್ ಡೋಸ್ ಆಗಿ ಅವಳು ಹುಚ್ಚಿ ಆಗಿದ್ದಾಳಲ್ಲಿ.
ಮತ್ತಿಷ್ಟೆಲ್ಲ ನಡೀತಿದ್ರೆ ಇಷ್ಟ ದಿನ ನಮ್ಗೆ ಯಾಕೋ ಹೇಳಿಲ್ಲ?
ಲವ್, ನನ್ನ ತಂಗಿ ವಿಡಿಯೋಸ್ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಕಣೋ ನನ್ನ. ನೆನ್ನೆನೂ ಫೋನ್ ಮಾಡಿ ದುಡ್ಡು ತಗೊಂಬ ಅಂತ ಹೇಳ್ತಿದ್ದ. ಅದನ್ ಮಾತಾಡೋದಕ್ಕೆ ಆಫೀಸ್ ರೂಮ್ಗೆ ಹೋಗಿದ್ದೆ. Revanth,
ಆ ಏನೋ ದುಡ್ಡು ತಗೊಂಬಂದ್ಯಾ?
ಇಲ್ಲ ಕಣೋ, ನನ್ನ ಹತ್ರ ಇರೋದ್ನೆಲ್ಲ ನಿನ್ಗೆ ಕೊಟ್ನಲ್ಲೋ. ಆ ವಿಡಿಯೋಸ್ ಕೊಟ್ಬಿಡೋ ಪ್ಲೀಸ್ ಕಣೋ. ಅವಳಿನ್ನೂ ಚಿಕ್ಕೋಳ್ ಕಣೋ.
ನೀನ್ ಕೇಳಿದ ತಕ್ಷಣ ಕೊಡಕ್ಕಲ್ಲ ಕಣೋ ತೆಗ್ದಿದ್ದು, ಅದ್ನ ಮೂಡ್ ಬಂದಾಗ ನೋಡಕ್ ತೆಗ್ದಿದ್ದು.
ಆದ್ರೆ ನಾನು ನಿನ್ ಬಗ್ಗೆ ಯಾರಿಗೂ ಹೇಳಲ್ಲ ಕಣೋ. ನನ್ನ ಹತ್ರ ದುಡ್ಡು ಇಲ್ಲ ಕಣೋ ನಿನ್ನ ಕೊಡೋದಕ್ಕೆ. ಏನ್ ಮಾಡ್ತೀಯ ಆ ವಿಡಿಯೋಸ್ ಇಟ್ಕೊಂಡು?
ಒಂದ್ ಕೆಲಸ ಮಾಡೋಣ ಕಣೋ, ನಿನ್ನ ಹತ್ರನೂ ದುಡ್ಡಿಲ್ಲ, ನನ್ನ ಹತ್ರನೂ ದುಡ್ಡಿಲ್ಲ. ಈ ವಿಡಿಯೋನ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ, ಅವ್ರು ನಮಗೆ ದುಡ್ಡು ಕೊಡ್ತಾರೆ. ಏನಂತ್ಯಾ? ಹಾ ಹಾ
ರೇ ರೇವಂತ್, ಬೇಡ ಕಣೋ, ಕೊಡೋ ಇಲ್ಲಿ.
ಬಿಡೋ ಬಿಡೋ ಲೈ, ಹೇ ಬಿಡು, ಹೇ ಹೈ ಹೈ
ಬೇಡ ಕಣೋ, ಏಯ್ ಕೊಡೋ ಇಲ್ಲಿ. ಏಯ್ ಏಯ್
ಹೈ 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 ನನಗೆ ರಿವರ್ಸ್ ಹೊಡಿತ್ಯಾ? ಸಾಯಿಸ್ಬಿಡ್ತೀನಿ.
ಇವಾಗ ಮಾಡು ಅಪ್ಲೋಡು. ಕಚಡ ನನ್ ಮಗನೇ. ರೇವಂತ್, ಹೇ ರೇವಂತ್. ಗೊತ್ತಾಗದೆ ಸಾಯಿಸ್ಬಿಟ್ಟೆ ಕಣೋ. ನನ್ಗೇನ್ ಮಾಡ್ಬೇಕೋ ಗೊತ್ತಾಗ್ಲಿಲ್ಲ. ಬಾಡಿ ಎತ್ತಿ ಕಬೋರ್ಡಲ್ಲಿ ಇಟ್ಬಿಟ್ಟೆ.
ರೇವಂತ್ ಹಿಂಗೆಲ್ಲ ಮಾಡಿದ್ದಾನೆ ಅಂದ್ರೆ ನಂಬೋಕೆ ಆಗ್ತಿಲ್ಲ ಕಣೋ.
ನೀನೇ ಅಲ್ಲ ಕಣೋ, ಕಾಲೇಜಲ್ಲಿ ಯಾರೂ ನಂಬಲ್ಲ. ಅವನ ಮುಖಕ್ಕೆ ಒಳ್ಳೆಯವನೋ ಮುಖವಾಡ ಹಾಕಿ ಪ್ರಿನ್ಸಿಪಲ್ಲೇ ಅವನ ಜೊತೆ ಡ್ರಗ್ಸ್ ತಂದೆ ನಡೆಸ್ತಿದ್ದಾರೆ ಕಾಲೇಜಲ್ಲಿ. ಲೇ, ನಿನ್ಗೊಂದು ವಿಷಯ ಗೊತ್ತಾ? ಬೈ ಮಿಸ್ಟೇಕ್ ಎಕ್ಸಾಮಲ್ಲಿ ನಿನ್ ಮೇಲೆ ಚಿಟ್ಗಳು ಬೀಳಲಿಲ್ಲ ಕಣೋ. ಫಸ್ಟ್ ಇಯರ್ ನಿನಗೆ ಬಂದು ಗ್ರೇಡ್ ನೋಡಿ ತಡ್ಕೊಳಕ್ಕಾಗದೆ ಅವನೇ ಬೇಕು ಅಂತೇಳಿ ಸ್ಕ್ವಾಡ್ ಬರೋ ಟೈಮ್ಗೆ ಕರೆಕ್ಟಾಗಿ ಚಿಟ್ಟಿಸ್ತಾ ಕಣೋ.
ನೀನು ಹೇಳೋದು ನಿಜನೇ ಆಗಿರ್ಬೋದು, ಆದ್ರೆ ಗೊತ್ತೋ ಗೊತ್ತಿಲ್ದೇನೋ ನಿನ್ನಿಂದ ಅವ್ನು ಸತ್ತಿದ್ದಾನೆ. ನೀನ್ ಈ ಮರ್ಡರ್ ಕೇಸಿಂದ ಹೇಗೆ ತಪ್ಪಿಸ್ಕೋತ್ಯಾ?
ನಾವು ತಪ್ಸೋಣ.
ಹ್ಮ್. ನೀನ್ ಹೇಳ್ತಿರ್ತೀಯಲ್ಲ, ನಮ್ ಕೈಯಲ್ಲಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ, ನಮಗ್ ಸ್ವಲ್ಪ ಚಾನ್ಸ್ ಸಿಕ್ಕಿದ್ರೂ ಕೂಡ ಒಳ್ಳೆದನ್ನ ಗೆಲ್ಸೋದಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ. ಇವಾಗ್ ನಾವು ಕರಣ್ನ ಕಾಪಾಡಿ ಒಳ್ಳೆದನ್ನ ಗೆಲ್ಸೋಣ.
ಹ್ಞೂ ಸರಿ. ನಿನ್ನ ಫ್ಯಾಮ್ಲಿನ Revanth ಡಿಸ್ಟರ್ಬ್ ಮಾಡಿದ್ದಾನೆ. ಡೈರೆಕ್ಟಾಗಿ ಅವ್ನ ಫ್ರೇಮಲ್ಲಿದ್ರು, ಇಂಡೈರೆಕ್ಟಾಗಿ ಎಷ್ಟೋ ಜನ ಫ್ಯಾಮಿಲೀಸ್ನ ಡಿಸ್ಟರ್ಬ್ ಮಾಡ್ತಿರೋದು ನಮ್ಮ ಚೇರ್ಮನ್ ಮತ್ತು ಪ್ರಿನ್ಸಿಪಲ್. ಮೊದಲು ಅವ್ರ ಚಾಪ್ಟರ್ ಕ್ಲೋಸ್ ಮಾಡಬೇಕು. One shot two birds. ಇವನು ಸೇವ್ ಆಗ್ತಾನೆ, ಅವ್ರು ಸಿಕ್ಕಾಕೋತಾರೆ.
ಹ್ಮ್.
ಹ್ಮ್, ಯಾ.
ಜಾಹ್ನವಿ, ಈ ವಿಡಿಯೋಸ್ ವಾಟ್ಸಪ್ ಮಾಡ್ಕೊ ನಿನ್ನ ಫೋನ್ಗೆ.
ಇದ್ಯಾಕೋ?
ಹೇಳಿದ್ದು ಮಾಡು.
Thanks ಕಣೋ.
ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತು ಕಣೋ. ಈಗ ನಾನು ಲವ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು.